ಯಾರಾಗ್ತಾರೆ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಅನ್ನೋ ಪ್ರಶ್ನೆ. ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆಗೆ ಮುಹೂರ್ತ ನಿಗದಿ ಆಗ್ತಾ ಇದೆ. ಇದೇ ನವೆಂಬರ್ 10ಕ್ಕೆ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆಗೆ ಚುನಾವಣೆ ಇದೆ. ಚುನಾವಣಾಧಿಕಾರಿ ಬೆಳಗಾವಿ ಎಸಿ ಶ್ರವಣಕುಮಾರ್ ಆದೇಶ. ನವೆಂಬರ್ 10ರ ಬೆಳಗ್ಗೆ 11 ಗಂಟೆಯಿಂದ 1 ಗಂಟೆವರೆಗೆ ನಾಮಪತ್ರ ಸಲ್ಲಿಕೆ ಮಾಡ್ತಾರೆ. ಒಟ್ಟು 16 ನಿರ್ದೇಶಕ ಮಂಡಳಿ ಒಳಗೊಂಡಿರುವಂತದ್ದು ಡಿಸಿಸಿ ಬ್ಯಾಂಕ್. 13 ನಿರ್ದೇಶಕರ ಬಲವನ್ನ ಹೊಂದಿರುವಂತ ಜಾರಕಿಹೊಳಿ ಬ್ರದರ್ಸ್ ಪೆನಲ್, ಲಕ್ಷ್ಮಣ್ savadi, ramesh katti ಪೆನಲ್ನಲ್ಲಿ ಕೇವಲ 3 ನಿರ್ದೇಶಕರ ಬಲ ಇದೆ. ಅವಿರೋಧವಾಗಿ ಅಧ್ಯಕ್ಷ ಉಪಾಧ್ಯಕ್ಷರು ಆಯ್ಕೆ ಆಗ್ತಾರಾ ಅನ್ನುವಂತ ಪ್ರಶ್ನೆ ಕೂಡ ಇದೆ. ಅಥವಾ ಚುನಾವಣೆ ನಡೆಯುತ್ತಾ ಅನ್ನೋ ಕುತೂಹಲವೂ ಕೂಡ ಇದೆ. 13 ನಿರ್ದೇಶಕರ ಬಲವನ್ನು ಹೊಂದಿರೋದು ಜಾರಕಿಹೊಳಿ ಬ್ರದರ್ಸ್ ಪೆನಲ್. ಸೊ ಹಾಗಾಗಿ ಯಾರಿಗೆ ಅವಕಾಶ ಸಿಗುತ್ತೆ, ಅವಿರೋಧವಾಗಿ ಆಯ್ಕೆ ಮಾಡ್ತಾರೋ ಅಥವಾ ಇದಕ್ಕೂ ಕೂಡ ಎಲೆಕ್ಷನ್ ಮಾಡ್ತಾರೋ ಏನು ಎತ್ತ ಅಂತ. ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಮುಹೂರ್ತ ನಿಗದಿ ಆಗಿರೋದು ನವೆಂಬರ್ 10ಕ್ಕೆ ಅನ್ನೋದನ್ನು ತಿಳಿಸ್ತಾ ಇದ್ದಾರೆ. ಚುನಾವಣೆಯೇ ಹೇಗೆ ನಡೀತು ಅನ್ನೋದು ಎಲ್ರಿಗೂ ಗೊತ್ತಿದೆ. ಸಿಕ್ಕಾಪಟ್ಟೆ ಸ್ಟ್ರಾಟರ್ಜಿಗಳು ಮಾಡ್ಕೊಂಡ್ರು, ಗೆಲ್ಲೇಬೇಕು ಅಂತ ಪ್ರತಿಷ್ಠೆಯಾಗಿ ತೆಗೆದುಕೊಂಡ್ರು, ಒಂದಷ್ಟು ಟಾಕ್ ವಾರ್ಗಳು ಕೂಡ ನಡೀತು. ಇದೀಗ ಫೈನಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಯಾರನ್ನ ಆಯ್ಕೆ ಮಾಡ್ತಾರೆ, ಯಾರು ಈ ಸ್ಥಾನವನ್ನ ತುಂಬ್ತಾರೆ, ಇಲ್ಲೂ ಸ್ಟ್ರಾಟರ್ಜಿಗಳನ್ನ ಮಾಡ್ಕೊಳ್ತಾರೋ ಅಥವಾ ಸುಮ್ಮನೆ ಅವಿರೋಧವಾಗಿ ಯಾರನ್ನಾದ್ರೂ ಆಯ್ಕೆ ಮಾಡಿ ಬಿಡ್ತಾರೋ ಅನ್ನೋದೊಂದು ಪ್ರಶ್ನೆ ಇದೆ. ಕಾದ್ ನೋಡ್ಬೇಕಾಗತ್ತೆ. ನವೆಂಬರ್ 10ಕ್ಕೆ ಇದೊಂದು ಮುಹೂರ್ತ ಫಿಕ್ಸ್ ಮಾಡ್ಕೊಂಡಿದ್ದಾರೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಆಯ್ಕೆಗೆ. ಚುನಾವಣೆನೆ ಮಾಡ್ತಾರಾ ಇದಕ್ಕೂ ಏನು ಎತ್ತ ಅಂತ ಚುನಾವಣಾಧಿಕಾರಿ ಬೆಳಗಾವಿ ಎಸಿ ಶ್ರವಣ್ ಕುಮಾರ್ ಅವರು ಈಗ ಆದೇಶವನ್ನ ಹೊರಡಿಸಿರೋದು. ನವೆಂಬರ್ 10ರ ಬೆಳಗ್ಗೆ 11 ಗಂಟೆಯಿಂದ 1 ಗಂಟೆವರೆಗೆ ನಾಮಪತ್ರ ಸಲ್ಲಿಕೆಗೆ ಅವಕಾಶ ಇದೆ. ನಾಮಪತ್ರ ಸಲ್ಲಿಕೆ ಮಾಡೋರು ಸಲ್ಲಿಕೆಯನ್ನ ಮಾಡಬಹುದು ಅನ್ನುವಂತ ಅವಕಾಶವನ್ನ ಕೊಟ್ಟಿದ್ದಾರೆ. ನಮಗೆ ನಮ್ಮ ಬಲ ಜಾಸ್ತಿ ಇದೆ, ಹಾಗಾಗಿ ನಮಗೇನು ಚುನಾವಣೆ ಬೇಡ, ಅವಿರೋಧವಾಗಿ ಆಯ್ಕೆ ಮಾಡ್ಕೊಳ್ತೀವಿ ಅಂತ ಹೇಳಿ ಅದಕ್ಕೊಂದಷ್ಟು ಸ್ಟ್ರಾಟರ್ಜಿ ಮಾಡಿ ಅವಿರೋಧವಾಗಿ ಆಯ್ಕೆ ಮಾಡ್ತಾರ ಏನು ಎತ್ತ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಲಿಂಗಾಯತರನ್ನೇ ಅಧ್ಯಕ್ಷರಾಗಿ ಮಾಡುವುದಾಗಿ ಘೋಷಣೆ. ಚುನಾವಣೆಗೂ ಮೊದಲೇ ಘೋಷಣೆ ಮಾಡಿರುವ ಜಾರಕಿಹೊಳಿ ಬ್ರದರ್ಸ್. ಜಾರಕಿಹೊಳಿ ಬ್ರದರ್ಸ್ ಪೆನಲ್ನಲ್ಲಿ 8 ಲಿಂಗಾಯತ ನಿರ್ದೇಶಕರಿದ್ದಾರೆ. ಹಿರಿತನದ ಆಧಾರದ ಮೇಲೆ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರ ಆಯ್ಕೆ ಆಗಬಹುದಾದ ಸಾಧ್ಯತೆ ಇದೆ. ಶೀಘ್ರದಲ್ಲೇ ಸಭೆ ಸೇರಲಿರುವಂತಹ ಜಾರಕಿಹೊಳಿ ಬ್ರದರ್ಸ್ ಪೆನಲ್, ನಾವು 16 ಜನರು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿಗಳು, ನಾವೆಲ್ಲರೂ ಸೇರಿ ಒಮ್ಮತದ ಅಭ್ಯರ್ಥಿ ಆಯ್ಕೆ ಮಾಡ್ತೇವೆ, ಯಾವುದೇ ಕಾರಣಕ್ಕೂ ಜಾರಕಿಹೊಳಿ ಬ್ರದರ್ಸ್ ಪೆನಲ್ ಬಿಟ್ಟು ಹೋಗಲ್ಲ ಅಂತಿಕಂತಿಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಜೊಲ್ಲೆ ಮಹಂತೇಶ ದೊಡ್ಡಗೌಡ.
ಹಿರಿತನದ ಆಧಾರದ ಮೇಲೆ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರ ಆಯ್ಕೆ ಮಾಡಬಹುದಾದ ಸಾಧ್ಯತೆ ಇದೆ. ಅದಲ್ಲದೆ ಲಿಂಗಾಯತ ಸಮುದಾಯದವರಿಗೆ ಕೊಡ್ತೀವಿ ಅಂತ ಬೇರೆ ಹೇಳಿದ್ರು. ಅಲ್ಲೂ ಕೂಡ ಚುನಾವಣೆಯಲ್ಲಿ ಗೆಲ್ಲೇಬೇಕು ಅಂತ ಒಂದಷ್ಟು ಭರವಸೆಗಳನ್ನ ಕೊಟ್ಟಿದ್ದಾರೆ. ಹಾಗಾಗಿ ಆ ಭರವಸೆಗಳನ್ನ ಈಡೇರಿಸ್ತಾರಾ ಅನ್ನೋದು ಪ್ರಶ್ನೆ ಇರೋದು. ಚುನಾವಣೆಗೂ ಮೊದಲೇ ಏನ್ ಘೋಷಣೆ ಮಾಡಿದ್ರು ಅದನ್ನ ನಡ್ಸ್ಕೊಳ್ತಾರ ಜಾರಕಿಹೊಳಿ ಬ್ರದರ್ಸ್ ಅಂತ. ಯಾಕಂದ್ರೆ ಜಾರಕಿಹೊಳಿ ಬ್ರದರ್ಸ್ ಪೆನಲ್ನಲ್ಲೇ 8 ಲಿಂಗಾಯತರಿದ್ದಾರೆ. ಅದರಲ್ಲೂ ಹಿರಿತನದ ಆಧಾರದ ಮೇಲೆ ಆಯ್ಕೆ ಮಾಡಿ ಅನ್ನೋದು ಬೇಡಿಕೆಯೂ ಕೂಡ ಇದೆ. ಹಾಗಾಗಿ ಯಾರಿಗೆ ಅವಕಾಶ ಒದಗಿ ಬರುತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಭರವಸೆ ಕೊಟ್ಟಂಗೆನೆ ಈಡೇರಿಸ್ತಾರೆ ಅನ್ನುವಂಥ ನಿರೀಕ್ಷೆಯನ್ನ ಇಟ್ಕೊಂಡು ಕಾಯಲಾಗ್ತಾ ಇದೆ. ಚುನಾವಣೆಗೂ ಮೊದಲೇ ಏನ್ ಘೋಷಣೆ ಮಾಡಿದ್ವೋ ಅದು ಈಡೇರುತ್ತೆ, ಈಡೇರಿಸ್ತೀವಿ ಅನ್ನೋದನ್ನ ಕೂಡ ಹೇಳ್ತಾ ಇದ್ದಾರೆ. ಹೇಗೆ ಪ್ಲಾನ್ ಮಾಡ್ಕೊಳ್ತಾರೆ, ಒಮ್ಮತದ ನಿರ್ಧಾರಕ್ಕೆ ಬರಬೇಕಾಗುತ್ತೆ. ಎಲ್ರೂ ಕೂತು ಮಾತಾಡಿ ಚರ್ಚೆ ಮಾಡಿ ಒಮ್ಮತದ ನಿರ್ಧಾರಕ್ಕೆ ಬಂದು ಅಧಿಕೃತವಾಗಿ ತಿಳಿಸಬಹುದು.
ಎಲ್ಲರೂ ಆಕಾಂಕ್ಷೆ ಇರ್ತಾರೆ, ಎಲ್ಲರಿಗೂ ಆಸೆ ಇರ್ತದೆ. ಆದರೆ ಎಲ್ಲರೂ ಸೇರಿ ನಾವು ಏನೋ ಒಂದು ನಿರ್ಣಯ ತಗೋತೀವಿ. ನಾವಿರ್ಬೋದು, balachandra jarkiholi ಅವರು ಮತ್ತು ಸತೀಶ್ ಜಾರಕಿಹೊಳಿ ಅವರು, ನಾವು ಸೇರಿ ಅದನ್ನು ಒಮ್ಮತದಿಂದ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ತೀವಿ.
ನೀವು ಆಕಾಂಕ್ಷಿನ ಹೌದಲ್ಲ?
ಅಲ್ಲ, ಆಕಾಂಕ್ಷಿ ಇದೇವ್ರಿ, ಎಲ್ಲರೂ ಇರ್ತಾರೆ, ಎಲ್ಲರಿಗೂ ಆಸೆ ಇರ್ತದೆ, ಎಲ್ಲರಿಗೂ ಇರ್ತದೆ. ಯಾರಾದರೂ ಕೂಡ ನಾವು ಎಲ್ಲರೂ ಆಗಿದ್ದೇವೆ ತಿಳ್ಕೊಂಡು ನಾವು ಸಂತೋಷ ಪಡ್ತೇವೆ.
ಸರ್, ಒಂದು ರಾಜ್ಯದ ಬೆಳಗಾವಿ ರಾಜಕಾರಣದಲ್ಲಿ ಒಂದು ಸುದ್ದಿ ಹರಡಾಡ್ತಾ ಇದೆ. ತಾವೆಲ್ಲ ಏನು ಲಿಂಗಾಯತ ಟೀಮ್ ಇದೆ, ಅವರೆಲ್ಲ ಸೇರ್ಕೊಂಡು ಕತ್ತಿ ಸೌದಿ ಬನಕ್ಕೆ ಹೋಗ್ತಾರೆ. ಕೊನೆ ಕ್ಷಣಕ್ಕೆ ಏನಂತಂದ್ರೆ ಜಾರಕಿಹೊಳಿ ಏನ್ ಬನ ಕಟ್ಕೊಂಡಿದ್ರು ನೀವು, ಅದನ್ನ ಕೈ ಬಿಡ್ತಾರೆ ಅನ್ನೋ
ಅಲ್ಲ, ಅಲ್ಲ, ಅವರೇ ಎಲ್ಲಿ ಹೋಗ್ತಾರೋ ಅನ್ನೋದು ಕೇಳಿ ಆಮೇಲೆ ನಮ್ಗೆ
ಅಲ್ಲ, ಆ ರೀತಿ ಚರ್ಚೆ
ಸಾಕಷ್ಟು ಇರ್ತಾವ, ಚರ್ಚೆಗೆ ಸಾಕಷ್ಟು ಇರ್ತಾವೆ. ಚರ್ಚೆ ಪ್ರಕಾರ ಆಗ್ತದ ಅಂತಲ್ಲ, ಯಾರಿಗೆ ತಮ್ಗೆ ಊಹೆ ಬೇಕಂಗೆ ಚರ್ಚೆ ಮಾಡ್ತಿರ್ತಾರೋ. ಆದ್ರೆ ಇವತ್ತೇನು ನಾವು ಎಲ್ಲರೂ ಕೂಡಿ ಒಂದು ಬನ ಕಟ್ಕೊಂಡಿವಿ, ಆ ಪ್ರಕಾರ ನಾವು ನಡಿತೀವಿ, ಆ ಪ್ರಕಾರ ನಾವು ಮುಂದಕ್ಕೆ
ಸರ್, ಆ ರೀತಿ ಏನಾದ್ರು ಯಾರಾದ್ರೂ ತಮಗೆ ಫೋನ್ ಮಾಡಿ ಅಥವಾ
ಅಲ್ಲ, ಅಪ್ರೋಚ್ ಅಂತೂ ಮಾಡಿಲ್ಲ. ಅಪ್ರೋಚ್ ಮಾಡಿದ್ರೆ ಕೂಡ ಅವ್ರಿಗೆ ಸಿಗುವುದು ಮಾತ್ರ ನಿರಾಶೆ ಅಂತ.
ಬಾಲಚಂದ್ರ ಜಾರಕಿಹೊಳಿ ಹೇಳಿದ್ರು ಸರ್, ಅಪ್ರೋಚ್ ಮಾಡ್ತಿದ್ದಾರೆ ನಮ್ಮವ್ರನ್ನ.
ಅದು ನಮಗ
ಈಗ ನಾನು ಅಣ್ಣ ಸಬಣ್ಣ ಬಂದದ್ದು ತಾವು ನೋಡಿದ್ದೀವಿ. ಮೊದಲಿಂದ ಹೇಗಿದ್ದೀವಿ ಹಾಗೇ ಇದ್ದೀವಿ.
ಅಲ್ಲಿ ಒಂದು ಟೀಮ್ ಮಾಡ್ಕೊಂಡಿದ್ರಿ balachandra jarkiholi ಅವರು ನೀವು.
ಅದೇ
ಸೋತಿದ್ದಕ್ಕಾಗಿ ತಾವು ಅಸಮಾಧಾನಗೊಂಡಿದ್ದೀರಿ ಆ ಬಣದಾಗ ಅಂತ ಹೇಳಿ.
ಸೋಲು ಗೆಲುವು ಅದೊಂದು ವಿಷಯ, ಅದೇ ಇಡೀ ಜಿಲ್ಲಾ ಆಡಳಿತದ ರಾಜಕಾರಣ ಒಂದು ವಿಷಯ.
ಅಲ್ಲ, ಅವರೇ ಹೇಳತ್ತೀವಿ ಸರ್, balachandra jarkiholi ಹೇಳತ್ತಿದ್ರು, ಮಹಂತೇಶ್ ದೊಡ್ಡಗೌಡ ಅವ್ರು ಸ್ವಲ್ಪ ಅಸಮಾಧಾನಗೊಂಡಿದ್ದಾರೆ, ಹಿಂಗಾಗಿ ಅದನ್ನ ಮಾತಾಡ್ತೀವಿ ಅಂತ ಅನ್ನತ್ತಿದ್ರು.
savadi ಅವ್ರ ಜೊತೆಗೆ ಹೋಗ್ತಾರ ಅಂತ ಹೇಳಿ
savadi ಅವ್ರ ಜೊತೆಗೆ ಹೋಗ್ತಾರ ಅನ್ನೋ ನಿಟ್ಟಿನಲ್ಲಿ ಆ ರೀತಿ ಚರ್ಚೆ ಕೂಡ
ಅಲ್ಲ, ಯಾವಾಗ ಹೇಳಿದಾರಂತ?
ಅಸಮಾಧಾನಗೊಂಡ್ರೆ ನಾವು ಬಾಲಚಂದ್ರ ಜೊತೆನ ಜಗಳಾಡ್ತೀವ್ರಿ. ನಾವು balachandra jarkiholi ಜೊತೆನ ಜಗಳಾಡ್ತೀವಿ.
ಅಲ್ಲ,
ಬೇರೆಯವ್ರ ಕಡೆ ಹೋಗೋದೇನು ಪ್ರಶ್ನೆ ಬರ್ತದ?
ಅಲ್ಲ,
ನಮ್ಮಲ್ಲೇ ಏನೋ ತಪ್ಪು ತಡೆ ನಮ್ಮ ನಾವೇ ಜಗಳ.
ಹೋಗ್ತಾರ ಅಂತ ಹೇಳಿಲ್ಲ.
ಇಲ್ಲ, ಅವಾಗೇನ ಹೇಳಿದಾಗ ಬಾಲಚಂದ್ರ ಸೌಕಾರನ ಕೇಳ್ಬೇಕು ನೀವು. ಆ ಪ್ರಶ್ನೆ ಗೊತ್ತು ಅವಾಗ ಹೇಳ್ಬೇಕು.
ಇವತ್ತೆಲ್ಲ ಅಸಮಾಧಾನ
ನೋಡಿ, ಅವಾಗ ಕಂಡದ್ದು ಅವಾಗ ಹೇಳಿದಾಗ, ನಮಗೆ ಕಂಡದ್ದು ನಾವು ಹೇಳಿದ್ದೀವಿ.
ಸರ್, ಕಿತ್ತೂರಲ್ಲಿ ಯಾರಾದರೂ ಬೆನ್ನಿಗೆ ಚೂರಿ ಹಾಕುವಂತ ಕೆಲಸ ಆಯ್ತಾ ಮಹಾಂತೇಶ್ ದೊಡ್ಡಗೌಡರು?
ಆಯಿತು, ಈಗ ಬೆನ್ನಿ ಚುಗ ಅಂದ ಕೂಡಲೇ ಒಂದು ಸಲ ಸೋಲಾಗ್ಯದ. ಸೋಲಾದದ್ದು ನಾವು ಒಪ್ಪಿದ್ದೀವಿ. ಅದು ಬೆನ್ನಿ ಚುಗ ಹಾಕಿದಾಗೂ ಅಥವಾ ಮತದಾನ ಅಡ್ಡದ ಮತದಾನ ಮಾಡಿದಾಗೂ ಅಥವಾ ಆ ಕಡೆ ಬೇಕಾಗಿ ಮಾಡಿದಾಗೂ that is ಮುಗಿದು ವಿಷಯ. ಅದು ಸಮಯ ಸಂದರ್ಭದಲ್ಲಿ ಉತ್ತರ ಕೊಡ್ತಕ್ಕಂಥ ಕೆಲಸ ಮಾಡೇ ಮಾಡ್ತಾರೆ.
ಸರ್, ಈಗ ಮಹಾಂತೇಶ್ ದೊಡ್ಡಗೌಡವರು ಅಧ್ಯಕ್ಷ ಆಕಾಂಕ್ಷಿನ?
ಈಗಾಗಲೇ ಅನ್ನ ಸಾಮಾನು ಹೇಳಿದೆ, ಇರ್ತಕ್ಕಂಥ 16 ಚುನಾಯಿತಗಳಿಗೆ ಎಲ್ಲ ಆಕಾಂಕ್ಷೆ ಇರ್ತಾರೆ.
ಎಲ್ಲರೂ ಆಕಾಂಕ್ಷಿ.
ಈಗ ಏನು ನಿರ್ಣಯ ತಗೋತಾ ಅದಕ್ಕೆಲ್ಲ ಬದ್ಧ ಇರ್ತಾನೆ. ಈಗ ನಾನು ಅನ್ನ ಸಭನ್ನ ಬಂದದ್ದು ತಾವು ನೋಡಿದ್ದೀವಿ.
ಈ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್, ಬೆಳಗಾವಿಯಿಂದ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶ್ರೀಧರ್, ಎಲೆಕ್ಷನ್ಗೆ ನಿಲ್ಲುವಂತ ಸಂದರ್ಭದಲ್ಲಿ ಒಂದಷ್ಟು ಭರವಸೆಗಳನ್ನ ಕೊಟ್ಟಿದ್ರು. ಆ ಭರವಸೆಗಳನ್ನ ಈಡೇರಿಸ್ತಾರಾ ಇಲ್ವಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಈಗ ಅಧ್ಯಕ್ಷ ಉಪಾಧ್ಯಕ್ಷ ಅಂತ ಬಂದಾಗ ಯಾವ ಮಾನದಂಡದ ಮೇಲೆ, ಅಂದ್ರೆ ಲಿಂಗಾಯತರಿಗೆ ಕೊಡ್ತೀವಿ ಅಂತ ಹೇಳಿದ್ರು ಕೆಲವರು, ಕೆಲವರು ಹಿರಿಯರಿಗೆ ಅಂತ ಹೇಳ್ತಾ ಇದ್ರು. ಯಾವ ಮಾನದಂಡದ ಮೇಲೆ ಯಾರನ್ನ ಆಯ್ಕೆ ಮಾಡಬಹುದಾದ ಸಾಧ್ಯತೆ ಇದೆ, ಮತ್ತೆ ಅವಿರೋಧವಾಗಿ ಆಯ್ಕೆ ಆಗುತ್ತೋ ಚುನಾವಣೆಯನ್ನು ನಡೆಯುತ್ತೋ ಏನಾಗಬಹುದು ಅಂತ?
ನೀತೀಗ ಬೆಳಗಾವಿ DCC ಬ್ಯಾಂಕ್ನ ಚುನಾವಣೆ ಇದು ಅಂತಿಮ ಘಟ್ಟಕ್ಕೆ ಬಂದು ನಿಂತಿದೆ ಅಂತ ಹೇಳ್ಬೋದು. ಈಗಾಗಲೇ ಒಟ್ಟು 16 ಸ್ಥಾನಗಳ ಚುನಾವಣೆ ಪೂರ್ಣಗೊಂಡಿದೆ. ಜೊತೆಗೆ ಅದರ ಫಲಿತಾಂಶ ಕೂಡ ಪ್ರಕಟಗೊಂಡಿರ್ತಕ್ಕಂಥದ್ದು. ಈಗ DCC bank ಅಧ್ಯಕ್ಷ ಉಪಾಧ್ಯಕ್ಷ ಯಾರಾಗ್ತಾರೆ ಅನ್ನೋಂಥ ಈಗ ಏನು ಚರ್ಚೆ ಈಗ ಎಡೆ ಮಾಡಿಕೊಟ್ಟಿದೆ. ಈಗಾಗಲೇ ಚುನಾವಣಾಧಿಕಾರಿ ಏನು SC Shravan Kumar ಈಗಾಗಲೇ ಒಂದು DCC bank ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ದಿನಾಂಕವನ್ನು ಕೂಡ ನಿಗದಿಗೊಳಿಸಿದ್ದಾರೆ. ನವೆಂಬರ್ 10ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ನಾಮಪತ್ರ ಸಲ್ಲಿಸೋದಕ್ಕೆ ಅವಕಾಶ ಇರ್ತಕ್ಕಂಥದ್ದು. 11ರಿಂದ 1 ಗಂಟೆವರೆಗೆ ನಾಮಪತ್ರ ಸಲ್ಲಿಕೆ ಆಗುತ್ತೆ. ತದನಂತರ ಏನಾದರೂ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದೊಂದೇ ನಾಮಪತ್ರ ಸಲ್ಲಿಕೆ ಆದರೆ ಅದು ಖಂಡಿತವಾಗಿ ಮಧ್ಯಾಹ್ನ 3 ಗಂಟೆಗೆ ಅವಿರೋಧ ಆಯ್ಕೆ ಅಂತ ಹೇಳಿ ಘೋಷಣೆ ಮಾಡಲಾಗುತ್ತೆ. ಒಂದು ವೇಳೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಏನು ಜಾರಕಿಹೊಳಿ ಬ್ರದರ್ಸ್ ಪ್ಯಾನಲ್ ಮತ್ತು savadi ಮತ್ತು ಕತ್ತಿ ಪ್ಯಾನಲ್ನಿಂದ ನಾಮಪತ್ರ ಸಲ್ಲಿಕೆ ಆದರೆ ಆಗ ಖಂಡಿತವಾಗಿಯೂ ಮತದಾನ ನಡೆಯುತ್ತೆ. ಅಲ್ಲಿ ಯಾರಿಗೆ ಹೆಚ್ಚು ಮತಗಳು ಬೀಳ್ತಾವೋ ಅವರು ಅಧ್ಯಕ್ಷ ಉಪಾಧ್ಯಕ್ಷರಾಗ್ತಾರೆ. ಇದರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು. ಆದರೆ ಇಲ್ಲಿ ಸದ್ಯ 16 ನಿರ್ದೇಶಕ ಸ್ಥಾನಗಳಲ್ಲಿ 13 ಸ್ಥಾನಗಳಿಂದವೆ ಜಾರಕಿಹೊಳಿ ಸೋದರರ ಪೆನಲ್ನಲ್ಲಿ ಇರ್ತಕ್ಕಂಥದ್ದು. ಜೊತೆಗೆ ಅವ್ರ ಬೆನ್ನಿಗೆ ನಿಂತಿದ್ದಾವೆ. ಯಾಕಂದರೆ 13ರಲ್ಲಿ 9 ಏನು ಸ್ಥಾನಗಳಿದ್ದಾವೆ, 9 ಸ್ಥಾನಗಳನ್ನು ಅವಿರೋಧ ಆಯ್ಕೆ ಮಾಡುವಲ್ಲಿ ಜಾರಕಿಹೊಳಿ ಸೋದರರು ಯಶಸ್ವಿಯಾಗಿದ್ದರು. ಜೊತೆಗೆ 4 ಸ್ಥಾನಗಳಿಗೆ ಮಾತ್ರ ಚುನಾವಣೆ ನಡೆದಾವೆ. 4 ಸ್ಥಾನಗಳಲ್ಲಿ ಕೂಡ ಈಗ ಅವ್ರು ಗೆದ್ದು ಬಂದಿದ್ದಾರೆ ಅಂತ ಹೇಳ್ಬೋದು. ಇದು ಒಂದು ಅಂಶ. ಆದರೆ ನೀತಿ ಇಲ್ಲಿ ಯಾರಾಗ್ತಾರೆ ಅಧ್ಯಕ್ಷ ಉಪಾಧ್ಯಕ್ಷ ಅಂತ ಕೂಡ ಚರ್ಚೆ ಇದೆ. ಯಾಕಂದರೆ ಜಾರಕಿಹೊಳಿ ಸೋದರ ಬಾಲಚಂದ್ರ ಜಾರಕಿಹೊಳಿ ಆಗಿರ್ಬೋದು ಮತ್ತು ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಇಬ್ಬರು ಕೂಡ ಚುನಾವಣೆ ಪ್ರಚಾರ ಸಂದರ್ಭದಲ್ಲಿ ಲಿಂಗಾಯತರನ್ನೇ ಅಧ್ಯಕ್ಷರನ್ನಾಗಿ ಮಾಡ್ತೀವಿ ಅನ್ನೋಂಥ ಮಾತನ್ನ ಹೇಳಿದ್ರು. ಅದರಂತೆ ಈಗ ಈ ಒಂದು 13 ಜನರಲ್ಲಿ 8 ಜನ ಏನಂದ್ರೆ ಲಿಂಗಾಯತ ಏನು ಸಮುದಾಯದಿಂದ ಗೆದ್ದು ಬಂದಂಥ ನಿರ್ದೇಶಕರು ಇರ್ತಕ್ಕಂಥದ್ದು. ಅದರಲ್ಲಿ ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಇದ್ದಾರೆ, ಕಾಗವಾಡ ಶಾಸಕ ರಾಜು ಕಾಗೆ ಇದ್ದಾರೆ, ಚಿಕ್ಕೋಡಿ ಶಾಸಕ ಗಣೇಶ್ ಹುಕ್ಕೇರಿ ಇದ್ದಾರೆ, ಜೊತೆಗೆ ಏನು ಬೈಲಹೊಂಗಲಿಂದ ಗೆದ್ದು ಬಂದಂಥ ಮಾಜಿ ಶಾಸಕ ಮಹಾಂತೇಶ್ ದೊಡ್ಡಗೌಡರು ಇದ್ದಾರೆ. ಅಷ್ಟೇ ಅಲ್ಲದೆ ಏನು ಏನು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಸೋದರ ಚನ್ನರಾಜ್ ಹಟ್ಟಿಹೊಳಿ ಇರ್ತಕ್ಕಂಥದ್ದು, ಜೊತೆಗೆ ಬಾಲಚಂದ್ರ ಜಾರಕಿಹೊಳಿ ಶಿಷ್ಯ ನೀಲ್ಕಂಠ್ ಕಪ್ಪಲ್ ದಿನಿ ಇರ್ತಕ್ಕಂಥದ್ದು, ಏನು ಸವದತ್ತಿಯಿಂದ ಗೆದ್ದು ಬಂದಂಥ ಮಾಜಿ ಶಾಸಕ ಮತ್ತು ದೇವಗಂತ ಮಾಮನಿಗೆ ಸೋದರಾದಂಥ ವಿರೂಪಾಕ್ಷ ಮಾಮನಿ ಇರ್ತಕ್ಕಂಥದ್ದು. ಹೀಗೆ ಒಟ್ಟು 8 ಜನ ಏನಂದರೆ ಈ ಒಂದು DCC ಬ್ಯಾಂಕ್ನ ಏನು ಅರ್ಹತೆ ಪಡೆದಿರ್ತಕ್ಕಂಥ, ಅಂದರೆ ಏನು ಈ ಜಾರಕಿಹೊಳಿ ಪ್ಯಾನಲ್ನಲ್ಲಿ ಇರ್ತಕ್ಕಂಥ 13 ಜನರಲ್ಲಿ 8 ಜನ ಲಿಂಗಾಯತರಿದ್ದಾರೆ. ಅದರಲ್ಲಿ ಯಾರು ಆಗ್ತಾರೆ ಅನ್ನೋಂಥ ಕುತೂಹಲ ಇರ್ತಕ್ಕಂಥದ್ದು. ಒಂದು ಏನು ಅನುಭವ ಇದ್ದಂಥವ್ರಾಗಿರ್ಬೋದು, ಜೊತೆಗೆ ಏನು ಹಿರಿಯರಾಗಿರ್ಬೋದು, ಅಂಥವ್ರಿಗೆ ಅವಕಾಶ ಕೊಡ್ತಾರೆ ಅನ್ನೋಂಥ ಚರ್ಚೆಗಳು ಕೇಳಿ ಬರ್ತಾ ಇದೆ. ಶೀಘ್ರದಲ್ಲೇ ಒಂದು ಜಾರಕಿಹೊಳಿ ಸೋದರರ ನೇತೃತ್ವದಲ್ಲಿ ಒಂದು ಸಭೆ ನಡೀತಿ, ಆ ಸಭೆಯಲ್ಲಿ ಇವೆಲ್ಲ ತೀರ್ಮಾನಗಳಾಗಲಿದೆ ಅಂತ ಹೇಳ್ಬೋದು. ಒಂದಿಷ್ಟು ಏನಂದರೆ ಲಕ್ಷ್ಮಣ್ savadi ಮತ್ತು ramesh katti ಮೂರು ಮತ್ತು ಏನು ರಾಮದುರ್ಗದ ನಿರ್ದೇಶಕ ಸೇರಿದಂತೆ ಒಟ್ಟು 3 ಜನ ಸದಸ್ಯ ಬಲ ಇದೆ. ಆದರೂ ಕೂಡ ಏನು ಜಾರಕಿಹೊಳಿ ಸೋದರರ ಪ್ಯಾನಲ್ನಲ್ಲಿ ಇದ್ದಂಥ ಲಿಂಗಾಯತ ಏನು ನಾಯಕರಿದ್ದಾರೆ ಅವರನ್ನು ಸೆಳೆಯುವಂಥ ಪ್ರಯತ್ನ ಕೂಡ ತೆರೆಮರೆಯಲ್ಲಿ ನಡೆದಿದೆ ಅನ್ನುವಂಥ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಆದರೆ ಇದಕ್ಕೆ ಬಹಳ ಸ್ಪಷ್ಟೀಕರಣ ಕೊಡುವಂಥ ಕೆಲಸವನ್ನು ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಮತ್ತು ಮಾಜಿ ಶಾಸಕ ಮಹಾಂತೇಶ್ ದೊಡ್ಡಗೌಡರು ಕೊಟ್ಟಿರ್ತಕ್ಕಂಥದ್ದು. ಅಣ್ಣಾಸಾಹೇಬ್ ಜೊಲ್ಲೆ ಹೇಳಿದ್ರು, ನಮ್ದು ಏನೇ ಜಗಳಗಳಿದ್ರು ಏನಾದರೂ ಇದ್ರು ನಾವು ಬಾಲಚಂದ್ರ ಜಾರಕಿಹೊಳಿ ಜೊತೆ ನೇರವಾಗಿ ಜಗಳ ಮಾಡ್ತೇವೆ, ಅದನ್ನ ಹೊರತಾಗಿ ನಾವು ಯಾವುದೇ ಕಾರಣಕ್ಕೂ ಪೆನಲ್ ಬಿಟ್ಟು ಹೋಗುವಂಥ ಪ್ರಶ್ನೆನೇ ಇಲ್ಲ, ನಾವೆಲ್ಲರೂ ಕೂಡ ಒಟ್ಟಾಗಿದ್ದೇವೆ, ಜೊತೆಗೆ ಎಲ್ಲರೂ ಸೇರಿ ಒಬ್ಬ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ತೀವಿ ಅನ್ನೋಂಥ ಮಾತನ್ನ ಇಲ್ಲಿ ಅಣ್ಣಾಸಾಹೇಬ್ ಜೊಲ್ಲೆ ಹೇಳಿದರು. ಜೊತೆಗೆ ಕಿತ್ತೂರಿನಲ್ಲಿ ಏನು ಕಿತ್ತೂರಿನಲ್ಲಿ DB Inamdar ಪುತ್ರ ವಿಕ್ರಮ್ ಇನಾಮದಾರ್ ಸೋಲೇನಾಯ್ತು. ಸೋಲಾದ ಬಳಿಕ ಬೈಲಹೊಂಗಲ್ ಅಂದ್ರೆ ಕಿತ್ತೂರಿನ ಮಾಜಿ ಶಾಸಕ ಮಹಾಂತೇಶ್ ದೊಡ್ಡಗೌಡ ಒಂದಿಷ್ಟು ಅಸಮಾಧಾನಗೊಂಡಿದ್ದಾರೆ ಅನ್ನೋ ಮಾತು ಕೂಡ ಕೇಳಿ ಬಂದಿದ್ವು. ಅದನ್ನು ಕೂಡ ಈಗ ಮಹಾಂತೇಶ್ ದೊಡ್ಡಗೌಡರು ತಳ್ಳಿ ಹಾಕಿದ್ದಾರೆ. ಚುನಾವಣೆಯಲ್ಲಿ ಸೋಲು ಗೆಲುವು ಇದ್ದೇ ಇರುತ್ತೆ, ಅದು ಯಾವುದೇ ಕಾರಣಕ್ಕೂ ನಾನು ಪೆನಲ್ ಅನ್ನು ಬಿಡೋದಿಲ್ಲ ಅನ್ನೋಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು. ಎಲ್ಲರ ಮಾತುಗಳು ಕೇಳೋದು ನೋಡಿದ್ರೆ ಜಾರಕಿಹೊಳಿ ಪೆನಲ್ನ ಅಭ್ಯರ್ಥಿಯಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಏನು ಅಪೆಕ್ಸ್ ಬ್ಯಾಂಕಿನ ನಿರ್ದೇಶಕರಾಗಿ ಆಯ್ಕೆ ಆಗ್ತಾರೆ. ಯಾಕಂದ್ರೆ ಸಂಖ್ಯಾಬಲ ಅವ್ರದ್ದೇ ಇರ್ತಕ್ಕಂಥದ್ದು. ಒಂದು ವೇಳೆ ಚುನಾವಣೆ ನಡೆದ್ರು ನಡೆದಿದ್ರು ಕೂಡ ಏನು ಸಂಖ್ಯಾಬಲ ಜಾರಕಿಹೊಳಿ ಸೋದರದೆ. ಹಾಗಾಗಿ ಅವ್ರು ಯಾರನ್ನ ಸೂಚಿಸ್ತಾರೆ ಅವರೇ ಅಲ್ಲಿ ಅಧ್ಯಕ್ಷರಾಗೋದು ಬಹಳ ಖಚಿತ ಅಂತ ಹೇಳ್ಬೋದು. ಸದ್ಯಕ್ಕೆ ಮುನ್ನೆಲೆಗೆ ಒಂದಿಷ್ಟು ಹೆಸರುಗಳಿರ್ತಕ್ಕಂಥದ್ದು ಅಣ್ಣಾ ಸಾಹೇಬ್ ಜೊಲ್ಲೆ ಆಗಿರ್ಬೋದು, ಮಹಾಂತೇಶ್ ದೊಡ್ಡಗೌಡರಾಗಿರ್ಬೋದು, ಗಣೇಶ್ ಹುಕ್ಕೇರಿ ಆಗಿರ್ಬೋದು, ಮತ್ತು ರಾಜು ಕಾಗೆ ಆಗಿರ್ಬೋದು. ಹೀಗೆ ಒಂದು ಹಿರಿಯ ನಾಯಕರಿಂದ ಇವರ ಒಂದಿಷ್ಟು ಹೆಸರುಗಳು ಕೇಳಿ ಬರ್ತಾ ಇದೆ. ಜೊತೆಗೆ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಸಹೋದರ ಕೂಡ ಚನ್ನರಾಜ್ ಹಟ್ಟಿಹೊಳಿ ಕೂಡ ಇರ್ತಕ್ಕಂಥದ್ದು. ಈ ಎಲ್ಲ ನಾಯಕರ ಹೆಸರುಗಳು ಕೂಡ ಗಿರ್ಕಿ ಹೊಡಿತಾ ಇದೆ. ಇವರೆಲ್ಲ ನಾಯಕರು ಏನಾದರೂ ನಾವು ಯಾವುದೇ ಕಾರಣಕ್ಕೂ DCC bank ಅಧ್ಯಕ್ಷ ಸ್ಥಾನ ಬೇಡ ಅನ್ನೋಂಥ ಮಾತನ್ನು ಏನಾದರೂ ಅವರು ನಿರಾಕರಿಸಿದರೆ ಆಗ ಚೆಂಡೇನಿದೆ ಸವದತ್ತಿ ಮತ್ತು ಬೈಲೊಂಗಲ್ನ ನಿರ್ದೇಶಕ ಗೆದ್ದು ಬಂದಂಥ ನಾನಾ ಸಾಹೇಬ್ ಪಾಟೀಲ್ ಮತ್ತು ವಿರೂಪಾಕ್ಷ ಮಾಮನಿ ಮತ್ತು ಏನು ಮೂಡಲ್ಗಿಂದ ಗೆದ್ದು ಬಂದಂಥ ಏನು ನೀಲ್ಕಂಠ ಕಪ್ಪಲ್ ದಿನ್ನಿ ಅಥವಾ ವಾಲಿದೆ ಅಂತ ಹೇಳ್ಬೋದು. ಆದರೆ ಇದೆಲ್ಲವೂ ಕೂಡ ಯಾವಾಗಂದರೆ DCC bank ಈ ಒಂದು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ ದಿನಾಂಕ ನಿಗದಿಯಾಗಿದೆ. ಅದಕ್ಕೂ ಮುನ್ನ ಜಾರಕಿಹೊಳಿ ಸೋದರ ನಡೆಸುವಂಥ ಸಭೆಯಲ್ಲಿ ಏನು ಒಮ್ಮತ ತೀರ್ಮಾನ ಆಗುತ್ತೆ, ಆ ತೀರ್ಮಾನದ ಮೇಲೆ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ನಡೆಯಲಿದೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ DCC bank ಚುನಾವಣೆ ಈಗ ಕೊನೆ ಘಟ್ಟಕ್ಕೆ ಬಂದು ನಿಂತಿದೆ. ಈಗ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆಯಾದ ಬಳಿಕ ಜಾರಕಿಹೊಳಿ ಪೆನಲ್ ತನ್ನ ಆಡಳಿತ ಭಾರವನ್ನು ಮುಂದುವರಿಸಲಿದೆ ಅಂತಲೇ ಹೇಳ್ಬೋದು. ನೀತಿ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗೆ.